ನಮಸ್ಕಾರ Raita Devaru. ಈ ನಾ ಏನು ಕೊಳವೆ ಬಾವಿ ಹೊಡ್ಸೋದಕ್ಕಿಂತ ಮುಂಚೆ ಎಚ್ಚರವಾಗಿ ಕೊಳವೆ ಬಾವಿ ಹೊಡೆಸ್ರಿ ಅಂತಂದು ಯಾಕೆ ಹೇಳಕ್ಕೆ ಹೊಂಟೇನಿ ಅಂದ್ರೆ, ಸರ್ಕಾರ ಈಗಾಗಲೇ ತಮ್ಮ ಕೊಳವೆ ಬಾವಿಗೆ ವಿದ್ಯುತ್ ಸಂಪರ್ಕಕ್ಕೆ ಏನೆಲ್ಲ ಅವಾಂತರ ಮಾಡೈತಿ ಅನ್ನೋದು ತಮಗೆಲ್ಲ ಗೊತ್ತಿರೋ ವಿಷಯ. ಮತ್ತು ರೈತ ಸಂಘಟನೆಗಳು ಇಡೀ ರಾಜ್ಯಾದ್ಯಂತ ಎಲ್ಲ ರೈತ ಸಂಘಟನೆಗಳು ಅಕ್ರಮ ಸಕ್ರಮ ಯೋಜನೆ ಮರು ಜಾರಿ ಮಾಡಿರಿ, ಶೀಘ್ರ ಸಂಪರ್ಕ ಯೋಜನೆ ಮರು ಜಾರಿ ಮಾಡಿರಿ ಅಂತಂದು ಭಾಳಷ್ಟು ಒತ್ತಡನ ಹಾಕಾಕತ್ತಾರ. ಆದ್ರೆ ಸರ್ಕಾರ ಇವ್ಯಾವುದಕ್ಕೂ ಕಿವಿ ಕೊಡುವಲ್ದು. ಸದ್ಯದ ಪರಿಸ್ಥಿತಿ ಒಳಗೆ ತಾವು ಒಂದು ಬೋರ್ ಹೊಡೆಸ್ಬೇಕು ಅಂದ್ರೆ ಕನಿಷ್ಠ ಪಕ್ಷ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಇಲ್ಲ ಒಂದು ಲಕ್ಷದ ಮೇಲೆರ ಹೊಕ್ಕತಿ. ಆದ್ರೆ ತಾವು ಇಷ್ಟೆಲ್ಲ ಹಣ ಹಾಕಿ ವಿನಿಯೋಗ ಮಾಡಿ ನಾಳೆ ನೀರು ಬಿತ್ತು ಅಂದರೆ ನಿಮ್ಮ ಪಕ್ಕದಲ್ಲೇ ಟಿ ಸಿ ಇದ್ದರೂ ತಮಗೆ ಪಕ್ಕದಾಗಿರ್ತಕ್ಕಂಥ ರೈತ, ನಿಮ್ಮ ಅಣ್ಣರಾಗಲಿ, ತಮ್ಮರಾಗಲಿ, ಮಾವರಾಗಲಿ, ಇಲ್ಲ ಬೇರೆ ಏನೋ ಒಂದಾಗಲಿ, ಅವರು ತಮಗೆ ಸಂಪರ್ಕ ಕೊಡಾಕನ ಹಿಂದೆ ಮುಂದೆ ಮಾಡಾಕತ್ತಾರೆ. ಯಾಕೆ ಮಾಡಾಕತ್ತಾರಪ್ಪ ಅಂದ್ರೆ, ಈಗಾಗಲೇ ಅವ್ರದ್ದು ಇಪ್ಪತ್ತೈದು ಟಿ ಸಿ ಐತಿ ಅಂದ್ರೆ ಅದಕ್ಕೆ ಒಂದು ಎಂಟು ಹತ್ತು ಬೋರ್ ಆಗಲೇ ಫಿಕ್ಸ್ ಆಗಿಬಿಟ್ಟಾವು. ಅದ್ರಾಗಲೇ ಅವ್ರು ಪಾಳೆ ಹಚ್ಚಿ ಹೊಡ್ಯಾಕತ್ತಾರ. ಹೆಂಗೆ ಪಾಳೆ ಹಚ್ಚಿ ಹೊಡ್ಯಾಕತ್ತಾರ ಅಂದ್ರೆ, ಮೂರು ಬೋರ್ ಒಂದು ದಿವ್ಸ ಒಬ್ಬರು, ಇನ್ನೊಂದು ಮೂರು ಬೋರ್ ಒಂದು ದಿವ್ಸ ಒಬ್ಬರು, ಇನ್ನೊಂದು ಎರಡು ಬೋರ್ ಇನ್ನೊಂದು ದಿವ್ಸ ಒಬ್ಬರು, ಹಿಂಗೆ ಪಾಳೆ ಹಚ್ಚಿ ಹೊಡ್ಯಾಕತ್ತಾರ. ಇನ್ನು ಒಂದೇ ಟಿ ಸಿಗೆ ಒಬ್ಬರೇ ಇರ್ತಾರೆ. ಅವರು ನಾ ಸ್ವಂತ ರೊಕ್ಕ ತುಂಬೀನಿ, ನಾ ಯಾಕೆ ನಿಮಗೆ ಕೊಡ್ಬೇಕು ಅಂತಂದು ಅವರು ಕಲೆಕ್ಷನ್ ಕೊಡ್ವಲ್ರು. ಇದರಿಂದ ರೈತರು ಕೊಳವೆ ಬಾವಿ ಹೊಡೆಸಿದ್ರಂದ್ರೆ ನಿಮ್ಗೆ ವಿದ್ಯುತ್ ಸಂಪರ್ಕ ಸಿಗಲ್ಲ. ಮೊನ್ನೆಗೆ ಒಂದು ಪ್ರಕರಣ ಹಿಂಗಾಗೈತಿ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿಂದ ಅದು. ನಮ್ಮ ಕಾರ್ಯಾಧ್ಯಕ್ಷರು ಹೋಗಿ ಬಗೆಹರಿಸಿ ಬಂದಿದ್ರಂತೆ. ಇನ್ನು ಎರಡು ಸಲ ನೀರು ಹಾಸಿದೆ ಅಂದ್ರೆ ಅವ್ನು ಗೊಂಜಾಳಕ್ಕೆ ಫಿನಿಶ್, ಅವನು ಗೊಂಜಾಳನ ಬರ್ತೈತಿ. ಇವ ಟಿ ಸಿ ಮಾಲಕ ಅಂತ ನನ್ಸ್ಕೊಂಡವ, ಮುಂಚೆ ಆರ್ ಆರ್ ನಂಬರ್ ಏನು ತಗೊಂಡು ಟಿ ಸಿ ತಗೊಂಡವ, ಅವ ಅವಾಗ ನೀರಾಗ ಕೊಡುವಲ್ಲ. ಅವಂಗೂ ಅವಂಗೂ ಏನು ವೈರತ್ವ ಐತೆ, ವೈಷಮ್ಯ ಐತೆ ಅದು ಗೊತ್ತಿಲ್ಲ. ಅವ ನೀರಾಗ ಕೊಡುವಲ್ಲ. ಇವ ಪಾಪ ಹೈಕೆನಕತ್ತಾನ, ಬಾಜು ಹೊಲ್ದವನ್ ತಗೊಂಡು ಹಾಸಿಬೇಕು, ನಿಂದು ಕಟ್ ಮಾಡ್ತಾನೆ ಅಂತ. ಆ ಸಮಸ್ಯೆ ಹೋಗಿ ರೈತ ಸಂಘಟನೆ ಬಗೆಹರಿಸಿ ಬಂದೈತಿ. ಇದರಿಂದ ರೈತರಿಗೆ ಭಾಳಷ್ಟು ತೊಂದರೆ ಆಗ್ತೈತಿ. ಇನ್ನು ಹಳೆಯವು ಆರ್ ಆರ್ ನಂಬರ್ ಮತ್ತು ಅಕ್ರಮ ಸಕ್ರಮ ಯೋಜನೆದಾಗ ತುಂಬಿದ್ರಲ್ಲ ರೊಕ್ಕನ, ಅದಕ್ಕೆ ಕನಿಷ್ಠ ಪಕ್ಷ ನನ್ನ ಅಂದಾಜು ಹಾವೇರಿ ಜಿಲ್ಲಾದಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಅರ್ಜಿಗಳು ಅದಾವೆ. ಇನ್ನು ರಾಜ್ಯಾದ್ಯಂತ ಕಡಿಮೆ ಅಂದ್ರೆ ಒಂದು ಮೂರು ನಾಲ್ಕು ಲಕ್ಷ ಅದಾವೆ. ಈಗ ಅವು ಜಾರಿಯಾಗಿ ಟೆಂಡರ್ ಆಗಿ ಬರ್ಬೇಕು ಅಂದ್ರೆ ಇನ್ನೂ ಭಾಳಷ್ಟು ದಿವಸ ಹೋಕೈತಿ. ಹೀಗಾಗಿ ಅವು ಆಗಿ ಬರಲಿ ಮಟನೂ ನಿಮ್ಗೆ ಹೆಚ್ಚು ಕಮ್ಮಿ ಅಲ್ಲಿ ಇನ್ನೂ ಒಂದು ಬೋರ್ ಅಡ್ಜಸ್ಟ್ಮೆಂಟ್ ಏನಾರು ಮಾಡ್ಬೋದು. ಅದಕ್ಕೂ ತೊಂದರೆ ಐತಿ. ಅವು ಆಗಿ ಬರಲಿ ಮಟನೂ ನಿಮ್ಗೆ ವಿದ್ಯುತ್ ಸಂಪರ್ಕ ಸಿಗಲ್ಲ. ಇನ್ನು ಆಗಲೇ ನಾ ಹೇಳ್ದಂಗೆ ಇಪ್ಪತ್ತೈದಕ್ಕೆ ಎಂಟು ಬೋರ್ ಅದಾವೆ, ಅರವತ್ತ್ಮೂರು ಟಿ ಸಿಗೆ ಒಂದು ಹದಿನೈದು ಬೋರ್ ಅದಾವೆ, ನೂರು ಟಿ ಸಿಗೆ ಅಂಕರ ಲೆಕ್ಕಿಲ್ಲ ಅವು. ಇವ್ರು ಹಂಗೆ ತಮ್ಮ ಕಡೆಯಿಂದ ದುಡ್ಡು ಇಸ್ಕೊಂಡಾರ, ಆರ್ ಆರ್ ನಂಬರು ಕೊಟ್ಟಲ್ಲ ನಿಮ್ಗೆ. ಆರ್ ಆರ್ ನಂಬರ್ ಕೊಡಲಿಲ್ಲ ನಾನು ತಮ್ಗೆ ಬೋರಿಂಗ್ ಕಲೆಕ್ಷನ್ ಆಗೈತ್ತಾಗ ನೀವು ಕೊಕ್ಕಿ ಹಾಕ್ಯಂಡು ಹೊಡಿ ಅಂತಂದು ಹೇಳ್ಕ್ಯಂತ ಬಂದ್ಬಿಟ್ರೆ ಇದರಿಂದ ತಮ್ಗೆ ಭಾಳಷ್ಟು ಅನಾನುಕೂಲತೆ ಆಗೈತಿ. ಇನ್ನು ಮುಂದುವರೆದು ಇಡೀ ರಾಜ್ಯದಾಗನ ಆರ್ ಆರ್ ನಂಬರ್ ತಗೊಳಕ್ಕೆ ಆದೇಶ ಮಾಡಿದ್ದು ನಮ್ಮ ಹಾವೇರಿ ಜಿಲ್ಲಾ ರೈತ ಸಂಘ. ಆದರೆ ಹಾವೇರಿ ಜಿಲ್ಲಾದಾಗ ಕನಿಷ್ಠ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಳವೆ ಬಾವಿ ಅದಾವು, ಅದಕ್ಕೆ ಬರೀ ಮೂವತ್ತೈದು ಸಾವಿರ ಟಿ ಸಿಗಳು ಅದಾವು. ಆದ್ರೆ ಈ ಇಲ್ಲಿಗಲ್ ಕೊಳವೆ ಬಾವಿ ಅಂತಿರಲ್ಲ, ಅಕ್ರಮ ಅಂಥವು ಮೂರು ಲಕ್ಷಕ್ಕೂ ಹೆಚ್ಚಿಗೆ ಅದಾವೆ. ಅಂದ್ರೆ ಹೆಚ್ಚು ಕಮ್ಮಿ ಸರಿಸುಮಾರು ನಾಲ್ಕು ಲಕ್ಷ ಕೊಳವೆ ಬಾವಿ ಅದಾವೆ ಹಾವೇರಿ ಜಿಲ್ಲಾದಾಗನ. ಇವರು ಇಲ್ಲಿಗೆಲ್ಲಾಗಿ ಇದ್ದರೆ ಸಕ್ರಮ ಮಾಡ್ಕಿರಿ, ಒಂದು ಹತ್ತೊಂಬತ್ತು ನೂರು ರೂಪಾಯಿ ಒಂದು ಎಚ್ ಪಿಗೆ ಐತಿ, ಐದು ಎಚ್ ಪಿನೋ ಆರು ಎಚ್ ಪಿನೋ ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ ತುಂಬಿ ತಾವು ಸಕ್ರಮ ಮಾಡ್ಕಿರಿ. ತಮ್ಮದು ಅಲ್ಲೇ ಇಪ್ಪತ್ತೈದು ಟಿ ಸಿ ಇದ್ದದ್ದು ಅರವತ್ತ್ಮೂರಕ್ಕೆ ಅಪ್ಗ್ರೇಡ್ ಮಾಡ್ಕಿರಿ, ಅರವತ್ತ್ಮೂರು ಇದ್ದದ್ದು ನೂರ ಹತ್ತಕ್ಕರ ನೂರಕ್ಕರ ಅಪ್ಗ್ರೇಡ್ ಮಾಡ್ಕಿರಿ ಅಂತಂದು ಹೇಳಿ ಅಂದ್ರೆ ಇವರು ರೈತ ಸಂಘಟನೆ ಮಾತು ಕೇಳವಲ್ರು, ತಮಗೆ ತಿಳಿದಂಗೆ ತಾವು ಹಾಕ್ಯಂಡು ಹೊಡೆಯೋದು ಮಾಡೋದು ಮಾಡಾಕತ್ತಾರೆ. ಏ ಇನ್ನು ಹದಿನೈದು ದಿನ ಬೋರ ಚಲೋ ಮಾಡ್ಕೊಂಡ್ರೆ ಬಿಡು, ಈ ಪೀಕ್ ಮುಗೀತಲ್ಲ ಮುಂದೆ ನೋಡೋಣ ಅಂತ ಇಂಥವೆಲ್ಲ ಉಡಾಪೆ ಮಾಡ್ಕೊಂತ ಹೋದೆ ಅಂದ್ರೆ ತಮಗೆ ಮುಂದಿನ ದಿನಮಾನಗಳಲ್ಲಿ ವಿದ್ಯುತ್ ಸಿಗೋದು ಕಷ್ಟ ಆಗತ್ತೆ. ಮೊನ್ನೆ ಮೊನ್ನೆ ನೋಡಿರಿ, ನಮ್ಮ ದೋಸ್ತಗೆ ಬಡ್ಕಂಡು ಇಲ್ಲೇ ನಮ್ಮ ಊರಾಗನ ಬೋರಿಂದು ನೀನು ಹೊಡ್ಸಾಕತ್ತೀಪ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಹೊಕ್ಕತಿ, ಆದ್ರೆ ತಮಗೆ ವಿದ್ಯುತ್ ಸಂಪರ್ಕ ಸಿಗ್ಬೇಕು ಅಂದ್ರೆ ಕನಿಷ್ಠ ಪಕ್ಷ ಎಂಟು ಹತ್ತು ಪ ಕಂಬದ ಲೈನಿಂದ ಐತಿ, ವಿಚಾರ ಮಾಡಿ ಬೋರ್ ಹೊಡ್ಸು ಅಂದರು ಬೋರ್ ಹೊಡ್ಸಿದ. ಈಗ ಎಂಬತ್ತು ಸಾವಿರ ರೂಪಾಯಿನೂ ಅಲ್ಲಿ ಬೋರಿಗೆ ಗುದ್ದಿಗೆ ಹೊಡೆಸಿ ಕೈ ಬಿಟ್ಟ, ಇನ್ನು ಇಲ್ಲೇ ವಿದ್ಯುತ್ ಸಂಪರ್ಕನೂ ಇಲ್ಲ. ಇದರಿಂದ ಅವಂಗೆ ಬಹಳಷ್ಟು ಮಾನಸಿಕ ಆಗ್ಯಾನ. ಮಾನಸಿಕ ಅಂದ್ರೆ ಏನು, ನೆಮ್ಮದಿ ಕಳ್ಕೊಂಬಿಡ್ತಾರೆ ಹಿಂಗಾದ ಕೂಡ್ಲೇನ. ಇನ್ನು ಆರ್ ಆರ್ ನಂಬರ್ ತಗೊಳಕ್ಕೊಲ್ರು ಕೆಲವೊಂದಿಷ್ಟು ಮಂದಿ ಈಗಾಗಲೇ ಹಾವೇರಿ ಡಿ ಜಿಲ್ಲಾದಾಗ ತಗೊಳಕತ್ತಾರ. ಅದಕ್ಕೂ ಮಧ್ಯವರ್ತಿಗಳ ಹಾವಳಿ, ಒಂದು ಆರ್ ಆರ್ ನಂಬರ್ ಕೊಡ್ಸೋಕೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಕೇಳಕತ್ತಾರ. ಈ ಕೆ ಬಿ ಅವರು ಅದಕ್ಕೆ ನಿಂತ್ಕೊಂಬಿಟ್ರೆ, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಮುಂದುವರೆದು ತಮಗೆ ವಿದ್ಯುತ್ ಸಂಪರ್ಕ ಸಿಗಲ್ಲಿ ಮಟನ ಕನ್ಫರ್ಮಾಗಿ ತಾವು ಕೊಳವೆ ಬಾವಿ ಹೊಡ್ಸಾಕೆ ಹೋಗ್ಬೇಡ್ರಿ ಅಂತಂದು ತಮಗೆ ಈ ಮೂಲಕ ಎಚ್ಚರಿಕೆ ತಿಳಿಸ್ತೇನೆ. ಒಂದು ವೇಳೆ ತಾವು ಅಂತಿಮರಿ ಹೊಡ್ಸಿದ್ರಿ ಅಂದ್ರೆ, ಹೊಡ್ಸ್ಲೇಬೇಕು ಅನ್ನೋಂಗಿದ್ರೆ ತಮಗೆ ಅಲ್ಲಿ ಒಂದು ಬೋರ್ವೆಲ್ಲಿಂಗ್ ಕಲೆಕ್ಷನ್ ಇರಬೇಕು. ಈ ನೀರೇನಾರ ಚಲೋ ಬಿತ್ತು ಅಂದ್ರೆ ಆ ಬೋರ್ವೆಲ್ಲಿಂಗ್ ಕಲೆಕ್ಷನಿಗೆ ನೀವು ಬೇಕಾದ್ರೆ ಕಲೆಕ್ಷನ್ ಕೊಟ್ಕರಿ, ಬೇಡ ಅನ್ನಲ್ಲ. ಅದನ್ನು ಬಿಟ್ಟು ಇನ್ನೂ ಒಂದು ಕೊಕ್ಕಿ ಹಾಕಿ ಹೊಡಿತೀನಿ ಅಂದ್ರೆ ತಮಗೆ ಗಂಡಾಂತರ ತಪ್ಪಿದ್ದಲ್ಲ. ಇನ್ನು ಟಿ ಸಿ ಬಗ್ಗೆ, ಟಿ ಸಿಗೆ ಆಯಿಲ್ ಹಾಕಿದ್ರೆ ಮೇಂಟೈನ್ ಮಾಡಿದ್ರೆ ಟಿ ಸಿ ತಡಿತೇವೆ ಅನ್ನೋದ್ರ ಬಗ್ಗೆ ಹಿಂದಿನ ವಿಡಿಯೋದಾಗ ತಿಳಿಸೀನಿ. ಇನ್ನು ರೈತ ಸಂಘಟನೆಯಿಂದ ಅಕ್ರಮ ಸಕ್ರಮ ಯೋಜನೆ ಜಾರಿ ಮಾಡಿರಿ ಅಂತ ನಮ್ಮ ಹೋರಾಟ ಐತಿ. ಶೀಘ್ರ ಸಂಪರ್ಕ ಯೋಜನೆ ಹೋರಾಟ ಮಾಡಿರಿ ಅಂತ ಜಾರಿಗೆ ನಮ್ಮ ಹೋರಾಟ ಐತಿ. ಪರ್ಟಿಕ್ಯುಲರಾಗಿ ಹಾವೇರಿ ಜಿಲ್ಲೆಯ ರೈತರು ರೈತ ಸಂಘಟನೆ ಕರೆ ಕೊಟ್ಟ ಹೊತ್ನ್ಯಾಗ ತಾವೆಲ್ಲರೂ ಬಂದ್ರಿ ಅಂದ್ರೆ ತಮಗೂ ಅನುಕೂಲ ಆಕತಿ, ರೈತರಿಗೆ ಅನುಕೂಲ ಆಕತಿ, ಬಾಕಿದವ್ರಿಗೆ ಎಲ್ಲರಿಗೆ ಅನುಕೂಲ ಆಕೈತಿ. ಒಂದು ವೇಳೆ ತಾವು ಬರಲಿಲ್ಲ ಅಂದ್ರೆ ತಮಗೂ ಅನುಕೂಲ ಇಲ್ಲ, ಬಾ ಬಾಜುದವ್ರಿಗೆ ಅನುಕೂಲ ಇಲ್ಲ, ಯಾರಿಗೆ ಅನುಕೂಲ ಇಲ್ಲ ಆಕೈತಿ. ಇದರಿಂದ ನೀವು ನೀರಾವರಿ ಮಾಡತಕ್ಕಂಥ ಕನಸು ಭಗ್ನ ಆಕೈತಿ. ಇನ್ನು ಬಾಕಿ ಡಿಸ್ಟಿಕ್ನವರು ಜ ಭಾಳಷ್ಟು ಮಂದಿ ಫೋನ್ ಹಚ್ಚಿ ಹಚ್ಚಿ ಹೇಳ್ತೀರಿ, ಮೆಸೇಜು ಮಾಡಾಕತ್ತೀರಿ. ಅದಕ್ಕೆ ನಾ ಅವ್ರಿಗೆ ಹೇಳೋದಿಷ್ಟ, ತಮ್ಮಲ್ಲೇ ರೈತ ಸಂಘಟನೆ ಇದ್ರೆ ಅವ್ರನ್ನ ಸಂಪರ್ಕ ಮಾಡಿ, ನಾವೇನು ವಿಡಿಯೋ ಬಿಟ್ಟಿರ್ತಲ್ಲ ಅವ್ರಿಗೆ ತೋರಿಸ್ರಿ. ಅವರು ಒಂದು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ತಗೊಂಡು ಅವರು ಹೋಗಿ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಭೇಟಿಯಾಗಿ ಅಲ್ಲೇ ಆರ್ ಆರ್ ನಂಬರ್ ತಗೊಂಡು ಟಿ ಸಿಗಳನ್ನ ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡಿದರೆ ಅನುಕೂಲ ಆಕೈತಿ. ಇನ್ನು ರಾಜಕೀಯದ ಬಗ್ಗೆ ಅಂಕರ ನಾ ಮಾತಾಡಲ್ಲ, ಯಾಕಂದರೆ ಅವರ ಮಾಡಿಟ್ಟಿದ್ದೇ ಇದು ಬಾಳೆವು, ಅವರಿಂದನ ನಮ್ಗೆ ಇದು ಹಿಂಗಾಗೈತಿ. ಇವರು ಅಕ್ರಮ ಸಕ್ರಮ ಯೋಜನೆ ರಾಜ್ಯ ಸರ್ಕಾರದವ್ರು ಬಂದ್ ಮಾಡಿದ್ರೆ, ಹೋದ ಹೋದ ವರ್ಷ ಇಲ್ಲ ಆಚೆಗಡೆ ವರ್ಷ ಕೇಂದ್ರ ಸರ್ಕಾರದವರು ವಿದ್ಯುತ್ ಇಲಾಖೆನ ಖಾಸಗೀಕರಣ ಮಾಡಕ್ಕೆ ಹೊಂಟಿದ್ರು. ಅದ್ರ ಸಂಬಂಧ ದೆಹಲಿ ಒಳಗೆ ದೊಡ್ಡ ಹೋರಾಟ ಆಯ್ತು. ಅವರೆಲ್ಲ ಹೋರಾಟ ಮಾಡಿದ್ಕೆ ಇವತ್ತು ಖಾಸಗೀಕರಣ ತಪ್ಪೈತಿ. ನಮ್ಮ ಜಿಲ್ಲಾದಾಗೂ ನಾವೆಲ್ಲರೂ ಮಾಡೇವಿ, ಹಾವೇರಿ ರಾ ಅಷ್ಟೇ ಅಲ್ಲ, ಬಾಕಿದೆಲ್ಲ ಕರ್ನಾಟಕ ರಾಜ್ಯಾದ್ಯಂತ ಮಾಡೇವಿ. ಅದಕ್ಕೆ ದಯಮಾಡಿ ರೈತರಿಗೆ ಹೇಳ್ತೀನಿ, ಕೊಳವೆ ಬಾವಿ ಕೊರೆಸಿಕೊಳ್ಳು ಕೊರೆಸೋರ್ಕಿಂತ ಮುಂಚೆ, ಬೋರ್ವೆಲ್ಗಳನ್ನು ಕೊರೆಸೋರ್ಕಿಂತ ಮುಂಚೆ ರೈತರು ತಮ್ಮ ವಿದ್ಯುತ್ತಿನ ಸಂಪರ್ಕ ಐತೋ ಇಲ್ಲೋ ಅನ್ನೋದು ಖಾತ್ರಿಪಡಿಸ್ಕೊಂಡು ಆಮೇಲೆ ತಾವೆಲ್ಲರೂ ಕೊಳವೆ ಬಾವಿ ಕೊರೆಸ್ರಿ ಅಂತಂದು ಈ ಮೂಲಕ ನಾನು ತಮಗೆ ತಿಳಿಸ್ತೇನೆ. ಧನ್ಯವಾದಗಳು.